ಪಡೆದುಕೊಂಡಿರುವಂಥ ಕಳ್ಳರಂತಾರಂತ, ಯಪ್ಪಾ ಶರಣರ, ಇನ್ನು ಮ್ಯಾಗಿಂತ ನಾವು ಕೊಲೆ, ಸುಲುಗೆ, ದರೋಡೆ ಇವುಗಳನ್ನೆಲ್ಲ ಬಿಟ್ಟು ನಿಮ್ಮಿಂದ ಗುರುಬೋಧನೆಯನ್ನ ತೆಗೆದುಕೊಂಡು ನಾವು ಮೋಕ್ಷದ ಹಾದಿಯನ್ನ ಹಿಡಿತೀವಿ ಅಂತೇಳಿ ಶರಣ ಬಸವೇಶ್ವರರ ಪಾದವನ್ನು ಮುಟ್ಟಿ ಪ್ರಮಾಣವನ್ನು ಮಾಡಿದ್ರಂತೆ. ಈಗ ಇರುವಂಥ ಸಮಯದೊಳಗ ಶರಣರ ಮನೆಯೊಳಗ ನಿತ್ಯ ಅನ್ನದಾಸೋಹ. ಯಾರಾದರೂ ದಾನ ಅಂತ ಕೇಳಿಕೊಂಡು ಬಂದ್ರೆ ಶರಣರು ತಮ್ಮ ಕೈಲಾದಷ್ಟು ದಾನ ಧರ್ಮವನ್ನ ಮಾಡ್ತಾ ಇದ್ರು. ಅಲ್ಲೇ ಹಿಪ್ಪರಿಗಿ ಅಂತ ಒಂದು ಊರು. ಆ ಹಿಪ್ಪರಿಗಿ ಒಳಗ ಒಬ್ಬ ವಯಸ್ಸಾಗಿರುವಂತಹ ಜಂಗಮಾಮೂರ್ತಿ, ಆ ಜಂಗಮಾಮೂರ್ತಿಗೆ ಒಬ್ಬರಲ್ಲ ಇಬ್ಬರಲ್ಲ 6 ಜನ ಹೆಣ್ಣು ಮಕ್ಕಳು ಹುಟ್ಟಿದ್ರಂತ. 6 ಜನ ಹೆಣ್ಣು ಮಕ್ಕಳು ಹುಟ್ಟಿದ್ರು. ಅವಾಗ ತಲಿ ಮ್ಯಾಲೆ ಕೈ ಹೊತ್ಕೊಂಡು ಕುಂತಿದ್ದ. 6 ಜನ ಹೆಣ್ಣು ಮಕ್ಕಳು ಮದುವೆ ವಯಸ್ಸಿಗೆ ಬಂದಿದ್ರು. ಸ್ವಂತ ಹೊಲ ಇದ್ದಿದ್ದಿಲ್ಲ, ಮಣಿ ಇದ್ದಿದ್ದಿಲ್ಲ. ಒಂದು ಗುಡಿಸಲದೊಳಗ ವಯಸ್ಸಾಗಿರುವಂತಹ ಆ ಜಂಗಮಾಮೂರ್ತಿ ಜೀವನ ಮಾಡ್ತಿದ್ದ. 6 ಜನ ಹೆಣ್ಣು ಮಕ್ಕಳು ಮದುವೆ ವಯಸ್ಸಿಗೆ ಬಂದಿದ್ರು. ಅವಾಗ ಅವರ ಮದುವೆಯನ್ನು ಹ್ಯಾಗ ಮಾಡಬೇಕು ಅಂತೇಳಿ ತಲಿ ಮ್ಯಾಲೆ ಕೈ ಹೊತ್ಕೊಂಡು ಅಳತಾ ಕುಂತಿರುವಾಗ ಆ ಊರಿನವರು ಯಾರೋ ಒಬ್ರು ಬಂದು ಹೇಳಿದ್ರಂತ, ಯಾಕ್ರಿ ಮುತ್ಯವ್ರ ಯಾಕೆ ಅಳಾಕತ್ತೀರಿ? ಇಲ್ಲಪ್ಪ, ಒಬ್ಬರಲ್ಲ ಇಬ್ಬರಲ್ಲ 6 ಜನ ಹೆಣ್ಣು ಮಕ್ಕಳದಾರ, ಎಲ್ಲರೂ ಮದುವೆ ವಯಸ್ಸಿಗೆ ಬಂದಾರ. ಮತ್ತ ಬೆಳೆದ ನಿಂತಿರುವಂತಹ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬೇಕಲ್ಲ, ದುಡ್ಡಿನ ಸಮಸ್ಯೆ ಐತಿ ಅಂದಾಗ ಅವಾಗ ಆ ಊರಿನ ಹಿರಿಯರಂತಾರಂತ, ಇಲ್ಲೇ ಅರಳಗುಂಡಿಗೆಯೊಳಗ ಶರಣ ಬಸವೇಶ್ವರರದಾರ, ಬೇಡಿದವರಿಗೆ ಬೇಡಿದ್ದನ್ನ ಕೊಡ್ತಾರ, ನೀವು ಹೋಗಿ ಶರಣ ಬಸವೇಶ್ವರರ ಹತ್ತಿರ ಏನಾದ್ರೂ ಇಸ್ಕೊಂಡು ಬರ್ರಿ ಅಂತ ಹೇಳಿದ್ರು. ಅವಾಗ ಆ ವಯಸ್ಸಾಗಿರುವಂಥ ಹಣ್ಣು ಹಣ್ಣಾಗಿರುವಂತಹ ಜಂಗಮಾಮೂರ್ತಿ ಎಲ್ಲಿಗೆ ಬಂದ ಅಂದ್ರ ಶರಣ ಬಸವೇಶ್ವರರ ದಾಸೋಹದ ಮನೆಗೆ ಬಂದ, ಅರಳಗುಂಡಿಗೆಗೆ ಬಂದ. ಅರಳಗುಂಡಿಗೆಗೆ ಬಂದಂತಾನಂತ, ಯಪ್ಪಾ ಶರಣ, ನನಗ ಒಬ್ಬರಲ್ಲ ಇಬ್ಬರಲ್ಲ 6 ಜನ ಹೆಣ್ಣು ಮಕ್ಕಳದಾರ, ಮೇಲಾಗಿ ಮದುವೆ ವಯಸ್ಸಿಗೆ ಬಂದಾರ. ಅವರ ಮದುವೆ ಮಾಡಬೇಕಂದ್ರ ನನ್ನ ಬಲ್ಲಿ ದುಡ್ಡಿಲ್ಲ, ನಾನೇನು ಶ್ರೀಮಂತನಲ್ಲ, ತೀರಾ ಬಡವ. ಜೋಳಿಗೆ ಹಿಡ್ಕೊಂಡು ಇನ್ನೊಬ್ಬರ ಮನೆಗೆ ಹೋದಾಗ ಅವರು ಒಂದು ಬೊಗಸಿ ಹಿಟ್ಟು ಹಾಕಿದಾಗ ಅದ್ರಾಗ ಜೀವನ ಮಾಡುವಂತಾವ. 6 ಜನ ಹೆಣ್ಣು ಮಕ್ಕಳ ಮದುವೆ ಮಾಡಬೇಕು ಯಪ್ಪ. ಅವರ ಮದುವೆ ಮಾಡಬೇಕು ಅಂದ್ರೆ ಸುಮಾರು 2,000 ರೂಪಾಯಿ ಆದರೂ ಬೇಕು. ಆಗಿನ ದಿನಮಾನದೊಳಗೆ 300 ವರ್ಷದ ಹಿಂದೆ 2,000 ಅಂದ್ರ ಈಗ ಹೆಚ್ಚು ಕಮ್ಮಿ 2 ಕೋಟಿ ರೂಪಾಯಿ ಅಂತ ಹೇಳಾಕತ್ತಾರ ಅಪ್ಪವ್ರು.
ಆಗಿನ ದಿನಮಾನದೊಳಗೆ ನನಗ 2000 ರೂಪಾಯಿಗಳನ್ನ ಕೊಟ್ಟು ಬಿಡ್ರಿ, ನನ್ನ 6 ಜನ ಹೆಣ್ಣು ಮಕ್ಕಳ ಮದ್ವಿ ಮಾಡ್ತೀನಿ ಅಂದಾಗ ಶರಣ ಬಸಪ್ಪನವ್ರಂತಾರಂತ, ಜಂಗಮರ ಸ್ವಾಮಿಗಳ ತಾತನವರ ಮುತ್ಯವರ, ಅಷ್ಟು ದುಡ್ಡ ನನ್ನ ಬಲ್ಲಿ ಎಲ್ಲಿ ಬರಬೇಕು? ಯಾರೋ ಪುಣ್ಯಾತ್ಮರು ಕೊಡ್ತಾರ, ಇದ್ದವರು ಕೊಡ್ತಾರ, ಇಲ್ಲದೇ ಇದ್ದವರು ಬಂದು ಉಂಡು ಹೋಗುತ್ತಾರ, ನನ್ನ ಬಲ್ಲಿ ಅಷ್ಟು ದುಡ್ಡಿಲ್ಲ ಅಂದ್ರೆ ಶರಣರು. ಅವಾಗ ಜಂಗಮಾಮೂರ್ತಿ ಕಣ್ಣಾಗ ಧಾರಾಕಾರ ಕಣ್ಣೀರನ್ನು ಸುರಿಸ್ತಾನ. ಶರಣ ಬಸಪ್ಪನವರ, ನಿಮ್ಮನ್ನ ನಾನು ನಂಬಿಕೊಂಡು ಬಂದೀನಿ, ನೀವೇನಾದ್ರೂ ನನಗೆ 2000 ರೂಪಾಯಿಗಳನ್ನ ಕೊಡ್ಲಿಲ್ಲ ಅಂದ್ರ 6 ಜನ ಮಕ್ಕಳನ್ನ ಬಾವಿಗೆ ದೂಕಿ ನಾನೂ ವಿಷ ತಗೊಂಡು ಸತ್ತ ಹೋಗುತ್ತೀನಿ ಅಂದವ. ಆ 6 ಜನ ಮಕ್ಕಳನ್ನ ಕೊಂದು ನಾನೂ ವಿಷ ತಗೊಂಡು ಸತ್ತೇ ಹೋಗುತ್ತೀನಿ ಅಂದಾಗ ಶರಣಬಸವ ತಾತನವರ ಮನಸ್ಸು ಮಿಡಿಯಿತಂತ. ಜಂಗಮರ, ನೀವು ಕಣ್ಣಾಗ ನೀರು ಹಾಕಾಕ ಹೋಗಬೇಡ್ರಿ. ಏತಮ್ಮ, ವಯಸ್ಸಾಗಿರುವಂತಹ ಎತ್ತನ್ನ ದುಡಿಸಬಾರ್ದಂತ, ಜಂಗಮರ ಕಣ್ಣಾಗ ನೀರು ಹಾಕಿಸಬಾರ್ದಂತ ಒಂದು ಶಾಸ್ತ್ರ ಐತಿ. ಎರಡೂ ಮಹಾಪಾಪನ ಇವು. ಯಪ್ಪ ಜಂಗಮರ, ನಿಮ್ಮಂತ ತಾತನವರು ಮುತ್ಯವರು ಬಂದು ನನ್ನ ಮನಿ ಮುಂದೆ ಅಳಾಕತ್ತೀರಲ್ಲ, ಯಪ್ಪ ಬ್ಯಾಡ, ನಿಮಗೆ 2000 ರೂಪಾಯಿ ಅಲ್ಲ, 2000 ರೂಪಾಯಿ ಅಲ್ಲ, ನನ್ನ ಬಲ್ಲಿಲ್ಲ, ಆದರೂ ನಿಮ್ಮ ಸಲುವಾಗಿ ಆದರೂ ನಾನು ಸಾಲ ಮಾಡ್ತೀನಿ ಅಂದ್ರಂತ ಶರಣ ಬಸಪ್ಪನವರು. ತಮ್ಮ ಹೆಂಡರಿಗಾಗಿ ಅಲ್ಲ, ತಮ್ಮ ಮಕ್ಕಳಿಗಾಗಿ ಅಲ್ಲ, ತಮ್ಮ ಸಂಬಂಧಿಕರಿಗಾಗಿ ಅಲ್ಲ, ಯಾವುದೋ ಊರಿನಿಂದ ಗೊರುತು ಪರಿಚಯ ಇಲ್ಲದೆ ಬಂದಿರುವಂತಹ ಜಂಗಮಾಮೂರ್ತಿಯ ಸಲುವಾಗಿ ನಾನು 2000 ರೂಪಾಯಿ ಸಾಲ ಮಾಡ್ತೀನಿ ಅಂತ ಹೇಳಿ ಅಲ್ಲೇ ಅರಳಗುಂಡಿಗೆಯಿಂದ ಜೇರಟಿಗಿ ಮೋರಟಿಗಿ ಅಂತೇಳಿ 2 ಊರು ಬರ್ತಾವ. ಎರಡೂ ಊರ ಕೂಡ್ಯಾವ, ಅವಳಿ ಊರುಗಳಂತ ಕರೀತಾರೆ. ಆ ಮೋರಟಿಗಿಯೊಳಗ ಆಗಿನ ದಿನಮಾನದೊಳಗ ಗಿರಿಮಲ್ಲಪ್ಪ ಸಾವುಕಾರ ಅಂತ ಇದ್ದವ, ಬಡ್ಡಿ ವ್ಯವಹಾರ ಮಾಡ್ತಿದ್ದ. ಶರಣ ಬಸಪ್ಪನವರು ಈ ವಯಸ್ಸಾಗಿರುವಂತಹ ಮುತ್ಯವ್ರನ್ನ ಕರ್ಕೊಂಡು ಎಲ್ಲಿಗೆ ಬಂದ್ರು ಅಂದ್ರ ಆ ಮೋರಟಿಗೆಯ ಗಿರಿಮಲ್ಲಪ್ಪ ಸಾವುಕಾರನ ಹತ್ರ ಬಂದ್ರಂತ. ಅವಾಗ ಮೋರಟಿಗೆ ಗಿರಿಮಲ್ಲಪ್ಪ ಸಾವುಕಾರನಿಗೆ ಅಲ್ಲೇ ಅರಳಗುಂಡಿಗೆಯಿಂದ 8-10 ಕಿಲೋಮೀಟರ್ ಅಂತರ ಆ ಮೋರಟಿಗೆಯ ಗಿರಿಮಲ್ಲಪ್ಪ ಸಾವುಕಾರನಿಗೆ ಶರಣ ಬಸಪ್ಪನವರ ಮಹಾತ್ಮೆ ಗೊತ್ತಿತ್ತು. ಗುಡ್ಡದ ಆಕಾರದೊಳಗೆ ರಾಶಿ ಮಾಡ್ತಾರ, ನಿತ್ಯ ನೂರಾರು ಜನರಿಗೆ ಸಾವಿರಾರು ಜನರಿಗೆ ಅನ್ನ ದಾಸೋಹ ಮಾಡಿಸ್ತಾರ ಅನ್ನುವಂತಹದ್ದು ಅವನಿಗೆ ಗೊತ್ತಿತ್ತು. ಓಹೋ, ಶರಣ ಬಸಪ್ಪನವರು ಬಹಳ ದೂರ ಬಂದಿರಲ್ಲ, ಯಾಕೆ ಬಂದಿರಿ ಅಂತ ಕೇಳಿದವ. ಅವಾಗ ಶರಣ ಬಸಪ್ಪನವ್ರು ಅಂತಾರಂತ, ಏ ತಮ್ಮ ಏ ತಮ್ಮ, ಸುಮ್ಮನೆ ಕುಂದ್ರಿ ಅಪ್ಪನ, ಕೇಳ್ರಿ, ಭಾಳ ಚಲೋ ಅದ ಕೇಳ್ರಿ.
ಅವಾಗ ಶರಣ ಬಸಪ್ಪನವ್ರು ಅಂತಾರಂತ ಮೋರಟಿಗೆ ಗಿರಿಮಲ್ಲಪ್ಪ ಸಾವುಕಾರಕ್ಕೆ, ಏನಿಲ್ರಿ ಸಾವುಕಾರ, ಈ ಮುತ್ಯವರಿಗೆ 6 ಜನ ಹೆಣ್ಮಕ್ಳದಾರಂತ. ಪಾಪ 6 ಜನ ಹೆಣ್ಮಕ್ಳು ಮದ್ವಿ ವಯಸ್ಸಿಗೆ ಬಂದಾರಂತ, ಮತ್ತು ಅವ್ರು ಮದ್ವಿ ಮಾಡ್ಬೇಕಂತ ಇವರಿಗೆ ಹೊಲ ಇಲ್ಲ, ಮನಿ ಇಲ್ಲ, ಗುಡಿಸಲದೊಳಗೆ ವಾಸ ಮಾಡ್ಕೊಂಡಾರ. ಮತ್ತು ತವರ ಮನಿ ಒಳಗೆ ಕುಂತ ಹೆಣ್ಣಿಗೆ ನಿಂತ ನೀರಿಗೆ ಯಾವತ್ತೂ ಬೆಲೆ ಇಲ್ಲ. ಅದ್ರೊಳಗೆ ವಯಸ್ಸಾಗಿರುವಂತಹ ಹೆಣ್ಣು ಮಕ್ಕಳನ್ನ ಮನೆಯೊಳಗೆ ಇಟ್ಕೊಂಡ್ರೆ ಉಡಿಯೊಳಗೆ ಕೆಂಡ ಇಟ್ಕೊಂಡಂಗ ಕಾಲಮಾನ ಬಹಳ ಸೂಕ್ಷ್ಮ ಐತಿ. ಹಾಗಾಗಿ ಈ ಮುತ್ಯವರಿಗೆ 6 ಜನ ಹೆಣ್ಮಕ್ಳದಾರಂತ್ರಿ. ಮತ್ತು 2000 ರೂಪಾಯಿ ಕೇಳ್ಕೊಂಡು ನನ್ನ ಹತ್ರ ಬಂದಿದ್ರು, ನನ್ನ ಬಲ್ಲೆ ಅಷ್ಟು ದುಡ್ಡಿಲ್ಲ, ಹಾಗಾಗಿ ನಿಮ್ಮ ಹತ್ರ ಸಾಲ ಕೇಳಾಕಂತೇಳಿ ನಾನು ಬಂದೀನಿ ಅಂತ ಶರಣ ಬಸಪ್ಪನವರು ಆ ಮೋರಟಿಗೆ ಗಿರಿಮಲ್ಲಪ್ಪ ಸಾಹುಕಾರನಿಗೆ ಅಂದ್ರಂತ. ಅವಾಗ ಆ ಮೋರಟಿಗೆಯ ಗಿರಿಮಲ್ಲಪ್ಪ ಸಾಹುಕಾರ ಅಂತನಂತ ಶರಣ ಬಸಪ್ಪನವರ, ನಾನು ಯಾರಿಗಾದ್ರೂ ಸಾಲ ಕೊಡಬೇಕಾಗಿತ್ತು ಅಂದ್ರೆ ಹೊಲದ ಪತ್ರಾನೋ ಮನಿ ಪತ್ರಾನೋ ಅಡ ಇಟ್ಕೊಂಡು ಸಾಲ ಕೊಡ್ತೀನಿ, ಆದ್ರ ನಿಮ್ಮ ಮ್ಯಾಲೆ ನನಗೆ ನಂಬಿಕೆ ಭಾಳ ಐತಿ. ಈ ಜಂಗಮಾಮೂರ್ತಿ ಯಾವ ಊರ ಅನ್ನುವಂಥದ್ದು ಗೊತ್ತಿಲ್ಲ ನನಗೆ. ಏನು ಮುತ್ಯವ್ರನ್ನ ಕರ್ಕೊಂಡು ಬಂದಿರಲ್ಲ ವಯಸ್ಸಾದವರನ್ನ, ಇವರು ನನಗೆ ಗೊತ್ತು ಇಲ್ಲ, ಪರಿಚಯನೂ ಇಲ್ಲ. ನನಗೆ ಪರಿಚಯ ಇದ್ದವರು ನೀವು, ನಿಮ್ಮನ್ನ ನಂಬಿ ನಾನು ಕೊಡ್ತೀನಿ, ನೀವ ನನಗೆ ಕೊಡಬೇಕು ಅಂದವ. ಆಯಿತು ಅಂತೇಳಿ ಅವನ ಕಡೆಯಿಂದ 2000 ರೂಪಾಯಿ ಇಸ್ಕೊಂಡು, ಹಾಗ ಕೊಡೋದು ಪದ್ಧತಿಯಲ್ಲ, ನೀವು ಒಂದು ಪತ್ರದೊಳಗೆ ಬರೆದು ಕೊಡಬೇಕು, ಯಾವಾಗ ಇಸ್ಕೊಂಡಿರಿ ಯಾವಾಗ ಕೊಡ್ತೀರಿ ಅನ್ನುವಂಥದ್ದನ್ನ ಬರೆದು ಕೊಡ್ರಿ ಅಂತೇಳಿ ಒಂದು ಪತ್ರ ಕೊಟ್ಟ. ಯಾರ ಕೈಯಾಗ? ಶರಣ ಬಸಪ್ಪನವರ ಕೈಯಾಗ ಒಂದು ಪತ್ರ ಕೊಟ್ಟ. ಮೋರಟಿಗೆ ಗಿರಿಮಲ್ಲಪ್ಪ ಸಾವ್ಕಾರ ಶರಣ ಬಸಪ್ಪನವರು ಬರೆದ್ರಂತ, ಇಂಥ ವಾರ ಇಂಥ ದಿನ ವಯಸ್ಸಾಗಿರುವಂತಹ ಜಂಗಮಾಮೂರ್ತಿಗಳಿಗೆ ಕೊಡೋದಕ್ಕಾಗಿ 2000 ರೂಪಾಯಿಗಳನ್ನು ನಾನು ಇಸ್ಕೊಂಡೀನಿ. ಎಷ್ಟು ಬರೆದ್ರು ಶರಣರು. ಮುಂದಿಂದು ಬರೀರಿ ಅಂದವ, ಯಾವಾಗ ಕೊಡ್ತೀರಿ ಅದೊಂದು ಬರೀರಿ ಅಂದಾಗ ಶರಣ ಬಸವೇಶ್ವರರು ಬರದ್ರಂತ, ಶಿವ ಯಾವಾಗ ಕೊಡ್ತಾನ ಅವಾಗ ಕೊಡ್ತೀನಿ ಅಂತ ಬರದ್ರಂತ ಅವ್ರು. ಇಂಥ ದಿನ ಅಂತ ಬರೀಲಿಲ್ಲ, ಇಂಥ ಕ್ಷಣ ಅಂತ ಬರೀಲಿಲ್ಲ. ಶಿವ ಅಂದ್ರೆ ಪರಮಾತ್ಮ ಯಾವಾಗ ಕೊಡ್ತಾನಲ್ಲ ಆವಾಗ ಕೊಡ್ತೀನಿ ಅಂತೇಳಿ ಆ ಪತ್ರದೊಳಗೆ ಬರೆದ್ರು ಅವ್ರು. ಬರೆದ್ರು. 2000 ರೂಪಾಯಿ ಕೊಟ್ಟ ಸಾಹುಕಾರ ಆ 2000 ರೂಪಾಯಿಗಳನ್ನ ಆ ವಯಸ್ಸಾಗಿರುವಂತ ಮುತ್ಯವರಿಗೆ ಕೊಟ್ಟು ಹೇಳ್ತಾರಂತ ಶರಣ ಬಸಪ್ಪನವ್ರು, ಮುತ್ಯವರ ತಗೋರಿ ಈ 2000 ರೂಪಾಯಿ ತಗೋರಿ, ಪಾಪ 6 ಜನ ಹೆಣ್ಮಕ್ಳು ಅಂತೀರಲ್ಲ, 6 ಜನ ಹೆಣ್ಮಕ್ಳು ಮದುವೆ ಮಾಡ್ರಿ ಅಂತೇಳಿ ಕೊಟ್ರು. ಅವಾಗ ಆ ವಯಸ್ಸಾಗಿರುವಂತ ಮುತ್ಯವ್ರು 2000 ರೂಪಾಯಿ ಇಸ್ಕೊಂಡು ಹೋಗಿಬಿಟ್ರವ್ರು. ಇಲ್ಲಿ ಒಂದು ಮಾತೈತೆ ಅವ್ರು, ಏನು ಅಂದ್ರೆ ಕೊಟ್ಟಾವ ಕೋಡಂಗಿ ಇಸ್ಕೊಂಡಾವ ವೀರಭದ್ರ ಅಂತೆ. 4 ವರ್ಷ ಆದ್ರೂ ಜಂಗಮಾಮೂರ್ತಿ ಹೊಳ್ಳಿ ಬಂದು ಶರಣ ಬಸಪ್ಪನವ್ರಿಗೆ ಆ 2000 ರೂಪಾಯಿ ಕೊಡ್ಲೇ ಇಲ್ಲ.
ಆ 2000 ರೂಪಾಯಿ ಕೊಡ್ಲೇ ಇಲ್ಲ. ಒಂದು ದಿನ ಆ ಮೋರಟಿಗೆ ಗಿರಿಮಲ್ಲಪ್ಪ ಸಾಹುಕಾರ ಹಳೆ ಲೆಕ್ಕ ತೆಗೆದು ನೋಡಾಕತ್ತಿದ್ದವ. ಯಾರ್ಯಾರು ಎಷ್ಟೆಷ್ಟು ಬಾಕಿ ಉಳಿಸ್ಯಾರ, ಯಾರು ಬಡ್ಡಿ ಕೊಟ್ಟಾರ, ಯಾರು ಅಸಲು ಕೊಟ್ಟಾರ ಅಂತೇಳಿ ಬರೆದಿಟ್ಟಿದ್ನಲ್ಲ, ಅದನ್ನೆಲ್ಲ ತೆಗೆದು ನೋಡು ಮುಂದಾಗ ಶರಣ ಬಸಪ್ಪನವರು 4 ವರ್ಷದ ಹಿಂದೆ 2000 ರೂಪಾಯಿ ಇಸ್ಕೊಂಡು ಹೋಗಿದ್ರು. ಅಸಲು ಕೊಟ್ಟಿದ್ದಿಲ್ಲ, ಬಡ್ಡಿನೂ ಕೊಟ್ಟಿದ್ದಿಲ್ಲ ಅವರು. ಓಹೋ, ಶರಣ ಬಸಪ್ಪನವರಿಗೆ 2000 ರೂಪಾಯಿ ಕೊಟ್ಟು 4 ವರ್ಷ ಆತು, ಅಸಲು ಕೊಟ್ಟಿಲ್ಲ, ಬಡ್ಡಿನೂ ಕೊಟ್ಟಿಲ್ಲ. ಅವತ್ತು 2000 ರೂಪಾಯಿ ಇಸ್ಕೊಂಡು ಹೋದವ್ರು ಹೊಳ್ಳಿ ನನಗೆ ಮೊಕಾನ ತೋರಿಸಿಲ್ಲ ಅಂತೇಳಿ ಸಿಟ್ಟಿಗೆದ್ದಿರುವಂತಹ ಮೋರಟಿಗೆ ಗಿರಿಮಲ್ಲಪ್ಪ ಸಾಹುಕಾರ ಅಂತನಂತ ಒಬ್ಬ ಆಳ ಮಗನ ಕರೆದವ. ರಾಮೋಜಿ ದಾದ ಅಂತ ಅವನ ಹೆಸರು. ಮಹಾರಾಷ್ಟ್ರದಿಂದ ಕರ್ಕೊಂಡು ಬಂದಿದ್ದ ಅವನವ. ಅವ 7 ಅಡಿ ಎತ್ತರದ ಮನುಷ್ಯ, ನೋಡಾಕ ಆಕಾರ ವಿಕಾರ ಇದ್ದವ, ಒಳ್ಳೆ ದಾಡಿಸಿ ಮನುಷ್ಯ, ಒಳ್ಳೆ ಪೈಲ್ವಾನ್ ಇದ್ದಂಗಿದ್ದವ. ಏ ರಾಮೋಜಿ ದಾದ, ಹೋಗು ಅರಳಗುಂಡಿಗೆ ಹೋಗು, ಅಲ್ಲಿ ಶರಣ ಬಸಪ್ಪನವರು ನನ್ನ ಹತ್ತಿರ 2000 ರೂಪಾಯಿ ಇಸ್ಕೊಂಡು 4 ವರ್ಷ ಆತು, ಅಸಲು ಕೊಟ್ಟಿಲ್ಲ, ಬಡ್ಡಿನೂ ಕೊಟ್ಟಿಲ್ಲ. ಅವ್ರ ಮನಿ ಬಾಗಿಲದೊಳಗ ಕುತ್ಕೊಂಡು ಅಸಲು ಬಡ್ಡಿಯನ್ನ ವಸೂಲಿ ಮಾಡಿಕೊಂಡು ಬಾ ಅಂತೇಳಿ ಆಳ ಮಗನನ್ನ ಕಳಿಸಿದವ. ಆಳ ಮಗನನ್ನ ಕಳಿಸಿದಾಗ ಆ ರಾಮೋಜಿದಾದ ಕೈಯಾಗ ಕೋಲ್ ಹಿಡ್ಕೊಂಡ. ಕೈಯಾಗ ಕೋಲ್ ಹಿಡ್ಕೊಂಡು 7 ಅಡಿ ಎತ್ತರದ ಮನುಷ್ಯ, ನೋಡಾಕ ಆಕಾರ ವಿಕಾರ ಇದ್ದ. ಎಲ್ಲಿಗೆ ಬಂದ ಅಂದ್ರ ಅರಳಗುಂಡಿಗೆಗೆ ಬಂದ. ಅರಳಗುಂಡಿಗೆಗೆ ಬಂದು ಶರಣಬಸಪ್ಪ ತಾತನವರ ಮನಿ ಮುಂದೆ ಟಿಕಾಣಿ ಹೂಡಿದ. ಅಂದ್ರ ಕುಂತವ. ಏನು ಕೈಯಾಗ ಕೋಲ್ ಹಿಡ್ಕೊಂಡು ಬಂದಿದ್ದಲ್ಲ, ಆ ಕೋಲ ಬಾಗಿಲಕ್ಕ ಅಡ್ಡಿಟ್ನಂತ. ಅಡ್ಡಿಟ್ಟಂತಾನಂತ ಶರಣಬಸಪ್ಪನವ್ರ, ನಮ್ಮ ಸಾಹುಕಾರ ಕಡೆ 4 ವರ್ಷದ ಹಿಂದೆ 2000 ರೂಪಾಯಿ ಇಸ್ಕೊಂಡು ಹೋಗಿದ್ರಿ. ವಯಸ್ಸಾಗಿರುವಂಥ ಮುತ್ಯವ್ರನ್ನ ಕರ್ಕೊಂಡು ಬಂದಿದ್ರಿ. ಆ ಮುತ್ಯವ್ರ ಮಕ್ಕಳ ಮದ್ವೆ ಸಂಬಂಧ 2000 ರೂಪಾಯಿ ನಮ್ಮ ಸಾಹುಕಾರ ಬಲ್ಲಿ ಇಸ್ಕೊಂಡು ಹೋಗಿದ್ರಿ ನೀವು. ಅಂದಿನಿಂದ ಇಲ್ಲಿವರೆಗೂ ಕೂಡ 4 ವರ್ಷ ಆತು, ಅಸಲು ಕೊಟ್ಟಿಲ್ಲ, ಬಡ್ಡಿನೂ ಕೊಟ್ಟಿಲ್ಲ. ನಮ್ಮ ಸಾಹುಕಾರ ಹೇಳಿ ಕಳಿಸ್ಯಾರ, ನೀವೇನಾದ್ರೂ ಅಸಲು ಬಡ್ಡಿ ಕೊಡದೇ ಇದ್ರ, ನೀವೇನಾದ್ರೂ ಅಸಲು ಬಡ್ಡಿ ಕೊಡದೇ ಇದ್ರ ನಿಮ್ಮ ಮನಿ ಮುಂದಾನ ನಾನು ಮಲ್ಕೊಂಡು ಬಿಡ್ತೀನಿ ಅಂದವ. ನೀವು 2000 ರೂಪಾಯಿ ಅಸಲು ಬಡ್ಡಿ ಕೊಡುವವರೆಗೂ ಕೂಡ ನಿಮ್ಮ ಮನಿ ಬಾಗಿಲವನ್ನು ನಾನು ಬಿಟ್ಟು ಹೋಗಂಗಿಲ್ಲ ಅಂತೇಳಿ ಮನಿ ಬಾಗಿಲದ ಮುಂದೆ ಮಲಗಿಕೊಂಡು ಬಿಟ್ಟವ ರಾಮೋಜಿ ದಾದ. ಮಲಗಿಕೊಂಡಾಗ ಶರಣ ಬಸಪ್ಪನವರ ಕಣ್ಣಾಗ ಧಾರಾಕಾರ ಕಣ್ಣೀರು. ಆ ವಯಸ್ಸಾಗಿರುವಂತಹ ಮುತ್ಯವರಿಗೆ ಸಹಾಯ ಮಾಡಿದ, ನಾನು ಮಾಡಿರುವಂತಹ ತಪ್ಪಾದ್ರೂ ಏನು ಪರಮಾತ್ಮ ಅಂತೇಳಿ ಕೈಯಾಗ ಲಿಂಗ ಹಿಡ್ಕೊಂಡು ಆ ಲಿಂಗದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡ್ರಂತ. ತಮ್ಮ ಅಳಲನ್ನು ತೋಡಿಕೊಂಡ್ರು. ಇಲ್ಲಿ ರಾತ್ರಿ ಆಯಿತು. ರಾತ್ರಿ ಆದಾಗ ಏನು ಸಾಲ ವಸೂಲಿಗೆ ಕಳಿಸಿದ್ದನಲ್ಲ ಸಾಹುಕಾರ, ಮೋರಟಿಗೆ ಗಿರಿಮಲ್ಲಪ್ಪ ಸಾಹುಕಾರ, ಆ ಸಾಹುಕಾರನ ಕನಸಿನೊಳಗ ಸಾಕ್ಷಾತ್ ಶಿವನೇ ಕಾಣಿಸಿಕೊಂಡನಂತ.
ಶರಣರು ಮುಚ್ಚಳಿಕೆ ಪತ್ರದೊಳಗೆ ಬರೆದಿದ್ರಲ್ಲ, ಶಿವ ಕೊಟ್ಟಾಗ ಕೊಡ್ತೀನಿ ಅಂತೇಳಿ. ಸಾಕ್ಷಾತ್ ಶಿವಾನೇ ಕಾಣಿಸಿಕೊಂಡ. ಶಿವ ಕಾಣಿಸಿಕೊಂಡು ಆ ಮೋರಟಿಗೆಯ ಗಿರಿಮಲ್ಲಪ್ಪ ಸಾಹುಕಾರನಿಗೆ ಅಂತಾನಂತ, ಏನೋ ಸಾಹುಕಾರ, ಶರಣ ಬಸಪ್ಪನವರ ಮನೆಗೆ ನಿನ್ನ ಆಳ ಮಗನನ್ನ ಕಳಿಸಿಯಲ್ಲ, ನಿನಗ ಬುದ್ಧಿ ಐತಿಲ್ಲ, ಶರಣ ಬಸಪ್ಪನವ್ರ ಶಕ್ತಿ ನಿನಗ ಗೊತ್ತೈತೋ ಇಲ್ಲೋ, ನಿನಗೆ ಎಷ್ಟು ದುಡ್ಡು ಕೊಡಬೇಕು? ಶರಣ ಬಸಪ್ಪನವರು 2000, ಆ 2000 ರೂಪಾಯಿ ಮತ್ತು 4 ವರ್ಷದ ಬಡ್ಡಿ ಅಲ್ಲ. ಇದನ್ನ ಕನಸಿನೊಳಗೆ ಹೇಳಕತ್ತಾನ ಶಿವ ಆ ಮೋರಟಿಗೆ ಗಿರಿಮಲ್ಲಪ್ಪ ಸಾಹುಕಾರನ್. ಆ ದುಡ್ಡ ನಾನು ಕೊಡ್ತೀನಿ ಅಂತೇಳಿ ಭಗವಂತ ಅಂತಾನಂತ, ಶಿವ ಅಂತಾನಂತ. ಎಷ್ಟು ದೊಡ್ಡವರು ಇರ್ಬೇಕು ಶರಣರು ಅಂತ. ಆ ದುಡ್ಡ ನಾನು ಕೊಡ್ತೀನಿ ಅಂತೇಳಿ ಕನಸಿನೊಳಗ ಆ ದುಡ್ಡಿನ ಗಂಟನ್ನ ಮೋರಟಿಗೆಯ ಗಿರಿಮಲ್ಲಪ್ಪ ಸಾಹುಕಾರನ ತಲೆದಿಂಬಿಗೆ ಇಟ್ಟನಂತ ಶಿವ, ಕನಸಿನೊಳಗ ಇಟ್ಟಾನ. ಶರಣರು ಬರೆದು ಕೊಟ್ಟಿರುವಂತಹ ಪತ್ರವನ್ನ ನನ್ನ ಕೈಯಾಗ ಕೊಡು ಅಂತೇಳಿ ತಾನಾ ಕದಾ ತೆಗೆದ ಕನಸಿನೊಳಗ ಹೀಗ ಆ ಪತ್ರವನ್ನ ಹರಿದು ಹಾಕಿದನಂತ ಪರಮಾತ್ಮ. ಅವಾಗ ಸಾಹುಕಾರಗ ಎತ್ತರಾತು, ಎದ್ದು ನೋಡ್ತಾನ, ಆ ಕನಸು ನಿಜ ಆಗಿಬಿಟ್ಟಿತ್ತು ಅಂತ. ಆ ಕನಸು ನಿಜ ಆಗಿಬಿಟ್ಟಿತ್ತು. ಅವನ ಮಂಚದ ಸುತ್ತೆಲ್ಲವೂ ಕೂಡ ತುಂಡು ತುಂಡಾಗಿರುವಂತಹ ಕಾಗದಗಳು ಬಿದ್ದಿದ್ವು ಅಂತ. ಹಿಂದ ತಲೆದಿಂಬನ್ನ ನೋಡ್ತಾನ, ಅಲ್ಲಿ ಸಾಕ್ಷಾತ್ ಶಿವನೇ ಏನು ಮಾಡಿದ್ದ ಅಂದ್ರ ಒಂದು ಗಂಟಿನೊಳಗ 2000 ರೂಪಾಯಿ 4 ವರ್ಷದ ಬಡ್ಡಿಯನ್ನ ಇಟ್ಟಿದ್ದನಂತ. ಇಲ್ಲಿ ಶಿವಾನ ಬಂದು ಶರಣ ಬಸವ ತಾತನವರ ಸಾಲ ಹರಿದು ಹೋಗಿದ್ದ ಅಂತೇಳಿ. ಅವಾಗ ಮೋರಟಿಗೆ ಗಿರಿಮಲ್ಲಪ್ಪ ಸಾಹುಕಾರನಿಗೆ ಅರಿವಾಯ್ತಂತ, ಸಾಕ್ಷಾತ್ ಪರಮಾತ್ಮನೇ ಲೋಕವನ್ನು ಸೃಷ್ಟಿಯನ್ನು ಮಾಡಿರುವಂತಹ ಮಲ್ಲಯ್ಯ ಸ್ವಾಮಿಯೇ ಶಿವನೇ ಬಂದು ಶರಣರ ಸಾಲವನ್ನು ಹರಿದು ಹೋಗುತ್ತಾನಂದ್ರ ಶರಣ ಬಸಪ್ಪನವ್ರು ಎಷ್ಟು ದೊಡ್ಡವರು. ನಾನಿಲ್ಲೇ ಬಾಜು ಊರೊಳಗಿದ್ದುಕೊಂಡು ಅವರ ಶಕ್ತಿಯನ್ನು ತಿಳಿಯದಾದೆ, ಅವರ ಮಹಿಮೆಯನ್ನು ನಾನು ಅರಿಯದಾದೆ ಅಂಥೇಳಿ ಅವಾಗ ಮೋರಟಿಗೆ ಗಿರಿಮಲ್ಲಪ್ಪ ಸಾಹುಕಾರನ ಮನಸ್ಸು ಪರಿವರ್ತನೆಯಾಯಿತು. ಬೆಳಗಿನ ಜಾವ 7 ಗಂಟೆಕ ಆ ದುಡ್ಡಿನ ಗಂಟನ್ನ ತೆಗೆದುಕೊಂಡು ಓಡ್ತಾ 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 ಎಲ್ಲಿಗೆ ಬಂದ ಅಂದ್ರೆ ಅರಳಗುಂಡಿಗೆಗೆ ಬಂದನಂತ. ಅರಳಗುಂಡಿಗೆಗೆ ಬಂದು ಶರಣ ಬಸವ ತಾತನವರ ಪಾದಕ್ಕ ಉದೋಕ ನಮಸ್ಕಾರ ಮಾಡಿಬಿಟ್ಟ. ಯಪ್ಪ, ತಾವು ಸಾಮಾನ್ಯದವರಲ್ಲ, ಸಾಕ್ಷಾತ್ ಶಿವನೇ, ಲೋಕವನ್ನ ಕಾಯುವಂತಹ ಶಿವನೇ ಬಂದು ನಿಮ್ಮ ಸಾಲವನ್ನು ಹರಿದು ಹೋಗ್ಯಾನ ಅಂದ್ರ ನೀವು ಶಿವನಿಗಿಂತಲೂ ಕೂಡ ದೊಡ್ಡವರು ಅಂಥೇಳಿ ಈ ದುಡ್ಡ ನನಗೆ ಸೇರಬೇಕಾಗಿದ್ದಲ್ಲ, ಈ ದುಡ್ಡ ನೀವೇನು ಅನ್ನದಾಸೋಹ ಮಾಡ್ತಿರಲ್ಲ, ಪುಣ್ಯದ ಕಾರ್ಯ ಮಾಡ್ತಿರಲ್ಲ, ಈ ದುಡ್ಡ ಅದಕ್ಕೆ ಸೇರಬೇಕಾಗಿದ್ದು, ಈ ದುಡ್ಡನ್ನ ನೀವ ತಗೋರಿ, ನನಗೆ ಆಶೀರ್ವಾದ ಮಾಡ್ರಿ ಅಂತೇಳಿ ಶರಣರ ಪಾದಕ್ಕೆ ಬಿದ್ದ.
ಶರಣರ ಪಾದಕ್ಕೆ ಬಿದ್ದಾಗ ಹೀಗನೇಕ ಲೀಲೆಗಳನ್ನು ಮಾಡುವಂಥ ಸಂದರ್ಭದೊಳಗ ಒಂದು ದಿನ ಶರಣರ ಮನೆಗೆ ವಯಸ್ಸಾಗಿರುವಂಥ ಹಣ್ಣು ಹಣ್ಣಾಗಿರುವಂತಹ ವಯೋವೃದ್ಧ ಮುತ್ಯ ಜಂಗ.